ಹಾಯ್ ಹಲೋ ನಮಸ್ತೆ, welcome back to my YouTube channel guys. I hope ನೀವೆಲ್ಲ ಚೆನ್ನಾಗಿದ್ದೀರ ಅಂತ ಅಂದ್ಕೊತೀನಿ. ನಾನು ತುಂಬ ಚೆನ್ನಾಗಿದ್ದೀನಿ. ಹಾಗೆ ಇವತ್ತೊಂದು ರೆಸಿಪಿನ ಮಾಡ್ತಾಯಿದ್ದೆ. ಸೊ ಅದ್ರ ಜೊತೆಗೆ ವಿಡಿಯೋನು ಮಾಡುವ ಅಂತ ಸ್ಟಾರ್ಟ್ ಮಾಡಿದ್ದೀನಿ ಈ ವ್ಲಾಗ್ನ. I think ನನಗೆ ಇವಾಗ ವಿಡಿಯೋ ಮಾಡಬೇಕಾದ್ರೆ ಏಯ್ಟ್ ಓ ಕ್ಲಾಕ್ ಆಗಿದೆ. ಸೊ ಆಲ್ರೆಡಿ ಲೇಟ್ ಆಗಿದೆ, ಆದರೂ ಕೂಡ ಇದೊಂದು ರೆಸಿಪಿನ ಕವರ್ ಮಾಡುವ ಅಂತ ಹಾಗೆ ಮಾಡ್ತಾ ಮಾಡ್ತಾನೆ ವಿಡಿಯೋ ಮಾಡ್ತಾ ಇದ್ದೀನಿ. ಸೊ ಈ ವಿಡಿಯೋನ ಲಾಸ್ಟ್ ತನಕನೂ ಸ್ಕಿಪ್ ಮಾಡದೆ ನೋಡಿ. ಆ್ಯಂಡ್ ರೆಸಿಪಿ ಕೂಡ ತುಂಬ ಈಸಿಯಾಗಿ ಬೇಗನೆ ಮಾಡುವಂಥದ್ದು. ಗೈಸ್, ಇವತ್ತು ನಾನು ಮಾಡಿರುವಂಥ ರೆಸಿಪಿ ಬಂದುಬಿಟ್ಟು egg ಬಿರಿಯಾನಿ. ಸೊ ಬನ್ನಿ ಹೇಗೆ ಮಾಡೋದು ಅನ್ನೋದನ್ನು ನೋಡಿ ಇವಾಗಲೂ ಕ್ಲೀನ್ ಮಾಡ್ತೀನಿ. ಸೊ ಗೈಸ್, egg ಬಿರಿಯಾನಿ ಮಾಡೋದಕ್ಕೆ ಮೊದಲಿಗೆ ಏನು ಮಾಡಿದ್ದೀನಿ ಅಂದರೆ, ಇಲ್ಲಿ ಮೂರು ಮೊಟ್ಟೆನ ನಾನು ಬೇಯಿಸಿ ಇದ್ರ ಮೇಲಿರುವಂಥ ಸಿಪ್ಪೆನ ತೆಗೆದು ಇಟ್ಕೊಂಡಿದ್ದೀನಿ. ಸೊ ಗೈಸ್, ಹಾಗೆ ಇಲ್ಲಿ ನೋಡಿ, ಆ್ಯಕ್ಚುಲಿ ನಾನು ಫ್ರೈ ಮಾಡೋದಕ್ಕೆ ಅಂತ ಆನಿಯನ್ನ ಈ ಥರ ಸ್ಲೈಸಾಗಿ ಕಟ್ ಮಾಡ್ಕೊಂಡಿದ್ದೀನಿ. ಆ್ಯಂಡ್ ಇದು ಮಸಾಲ ರೆಡಿ ಮಾಡ್ಕೊಳ್ಳೋದಕ್ಕೆ ಟೊಮೆಟೊನ ಒಂದು ಟೊಮೆಟೊ ತೊಗೊಂಡಿದ್ದೀನಿ. ಆ್ಯಂಡ್ ಒಂದೂವರೆ ಅಷ್ಟು ಈರುಳ್ಳಿ ಆ್ಯಂಡ್ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಆ್ಯಂಡ್ ಎರಡು ಮೆಣಸನ್ನು ತೊಗೊಂಡಿದ್ದೀನಿ. ಇದನ್ನು ಬೇಯಿಸಿ ಮಸಾಲಾನ ರೆಡಿ ಮಾಡ್ಕೊತೀನಿ. ಸೊ ಗೈಸ್, ನಾನು egg ಬಿರಿಯಾನಿ ಮಾಡೋದಕ್ಕೆ ಮೊದಲೇನು ಮಾಡ್ತೀನಿ ಅಂದರೆ, ಈ egg ತೊಗೊಂಡಿದ್ದೀನಲ್ಲ, ಇದನ್ನು ಫ್ರೈ ಮಾಡ್ಕೊತೀನಿ. ಫ್ರೈ ಮಾಡೋದಕ್ಕೆ ಸ್ವಲ್ಪ ಎಗ್ನ ಈ ಥರ ಕಟ್ ಕಟ್ ಮಾಡಬೇಕಾಗತ್ತೆ. ಆ್ಯಂಡ್ ಈ ಥರ ಸೊ ಮಸಾಲ ಚೆನ್ನಾಗಿ ಹಚ್ಕೋಬೇಕಲ್ಲ, ಹಾಗಾಗಿ ಸೊ ಇದಕ್ಕೆ ಲೈಟಾಗಿ ಸ್ವಲ್ಪನೇ ಆಯಿಲು, ಓಕೆನಾ, ಆಮೇಲೆ ಸ್ವಲ್ಪ ಖಾರದ ಪುಡಿ, ಮತ್ತು ಚಿಟಿಕೆಯಷ್ಟು ಉಪ್ಪು, ಸ್ವಲ್ಪ ರುಚಿಗೆ, ಅದ್ರ ಚೆನ್ನಾಗಿ ಅಂಟ್ಕೋಬೇಕು. ಹಾಗಾಗಿ ಇದಿಷ್ಟನ್ನು ಹಾಕಿ ಗ್ಯಾಸನ್ನು ಲೋ ಫ್ಲೇಮಲ್ಲಿ ಇಟ್ಕೊಂಡು ಇದನ್ನು ಫ್ರೈ ಮಾಡ್ತೀನಿ. ಯಾಕಂದರೆ ನಾವು ಮಸಾಲ ಹಾಕ್ತೀವಲ್ಲ, ಅದು ಎಗ್ಗಿಗೆ ನೀಟಾಗಿ ಮಸಾಲ ಅಂಟ್ಕೊಳ್ಳಲ್ಲ. ಹಾಗಾಗಿ ಈ ಥರ ಮಾಡಿದ್ರೆ ಇದು ಫ್ರೈ ಆದಾಗ ಸ್ವಲ್ಪ ಉಪ್ಪು ಖಾರ ಚೆನ್ನಾಗಿ ಅಂಟ್ಕೊಳ್ಳುತ್ತೆ ಎಗ್ಗಿಗೆ. ಹಾಗಾಗಿ ಸೊ ಈ ಥರ ಇದು ನೀಟಾಗಿ ಎಲ್ಲ ಅಂಟ್ಕೋಬೇಕು ಮಸಾಲ. ಸೊ ಹಾಗಾಗಿ ಇದನ್ನ ಆಫ್ ಮಾಡ್ತೀನಿ ಇವಾಗ. ಸೊ ಇವಾಗ ಅದೇ ಕಡಾಯಿಗೆ ಮಸಾಲ ಬಿಸ್ಕೋಬೇಕಲ್ಲ, ಅದನ್ನೆಲ್ಲ ಫ್ರೈ ಮಾಡ್ಕೊತೀನಿ. ಒಂದೂವರೆಷ್ಟು ಆನಿಯನ್ ತೊಗೊಂಡಿದ್ದಲ್ಲ, ಅದನ್ನು ಹಾಕ್ತೀನಿ. ಆ್ಯಂಡ್ ಒಂದು ಟೊಮೆಟೊ, ಎರಡು ಮೆಣಸು ಮತ್ತು ಕೊತ್ತಂಬರಿ ಏನು ಇಟ್ಕೊಂಡಿದ್ದಲ್ಲ ಅದನ್ನು ಹಾಕಿ ನೀಟಾಗಿ ಇದು ಹಸಿ ಸ್ಮೆಲ್ ಹೋಗೋ ತನಕನೂ ಫ್ರೈ ಮಾಡ್ತೀನಿ.
ಸೊ ಮುಂಚೆ ಆಯಿಲ್ ಹಾಕೊಂಡಿರ್ತೀವಲ್ಲ, ಹಾಗಾಗಿ ಅದೇ ಆಯಿಲಲ್ಲೇ ಸ್ವಲ್ಪ ಫ್ರೈ ಮಾಡಿ. ಸೊ ಇದಕ್ಕೆ ಎರಡು ಲವಂಗ ಆ್ಯಂಡ್ ಚಿಕ್ಕ ಪೀಸಷ್ಟು ಚಕ್ಕೆನ ಹಾಕ್ತಾ ಇದ್ದೀನಿ. ಸೊ ಇದಕ್ಕೊಂದು ಐದು ಎಸಳಷ್ಟು ಬೆಳ್ಳುಳ್ಳಿ ಆ್ಯಂಡ್ ಒಂದು ಚಿಕ್ಕ ಶುಂಠಿ ಇಷ್ಟನ್ನು ಹಾಕ್ಬಿಟ್ಟು ಇದನ್ನ ನೀಟಾಗಿ ಫ್ರೈ ಮಾಡ್ತೀನಿ. ಮತ್ತೆ ಸೊ ಆಯಿಲ್ನ ಇನ್ನೊಂದ್ಸಲ ಹಾಕೊಂಡಿಲ್ಲ, ಯಾಕಂದ್ರೆ ಮುಂಚೆ ಅದು ನಾನು ಎಗ್ನ ಫ್ರೈ ಮಾಡ್ಕೋಬೇಕಾದ್ರೆ ಆಯಿಲ್ ಇತ್ತಲ್ಲ, ಸೊ ಅದೇ ಆಯಿಲಲ್ಲೇ ಇದನ್ನ ಫ್ರೈ ಮಾಡ್ತಾ ಇದ್ದೀನಿ. ಬೇಕು ಅಂದ್ರೆ ಇನ್ನೊಂದು ಸ್ವಲ್ಪ ಆ್ಯಡ್ ಮಾಡಿ. ನಾನು ಆವಾಗಲೇ ಹಾಕಿದ್ದು ಜಾಸ್ತಿ ಆಗಿತ್ತು, ಹಾಗಾಗಿ ಮತ್ತೆ ಹಾಕೊಂಡಿಲ್ಲ. ಸೊ ಗೈಸ್ ನೋಡಿ, ಇದು ನೀಟಾಗಿ ಫ್ರೈ ಆಗಿದೆ. ಇವಾಗ ಏನ್ ಮಾಡ್ತೀನಿ ಅಂದ್ರೆ ಇದು ಸ್ವಲ್ಪ ಹೊತ್ತು ತಣಿಯೋದಕ್ಕೆ ಬಿಡ್ತೀನಿ. ತಣದಾದ್ಮೇಲೆ ಇದನ್ನ ಮಿಕ್ಸಿ ಜಾರಲ್ಲಿ ಹಾಕ್ಬಿಟ್ಟು ಬೀಸ್ಬಿಡ್ತೀನಿ. ಸೊ ಹಾಗೆ ಮಸಾಲ ರೆಡಿ ಆಗುತ್ತೆ. ಸೊ ಗೈಸ್, ಜಸ್ಟ್ ಒಂದು ಕುಕ್ಕರ್ ತೊಗೊಂಡಿದ್ದೇನೆ. ಕುಕ್ಕರ್ಗೆ ಇವಾಗ ನಾನು ಸ್ವಲ್ಪ ಆಯಿಲ್ನ ಹಾಕ್ಕೊತೀನಿ, ಆಯಿತಾ. ಆ್ಯಂಡ್ ಇದಕ್ಕೆ ಒಂದು ಸ್ಪೂನಷ್ಟು ಒಂದು ಚಿಕ್ಕ ಸ್ವಲ್ಪ ತುಪ್ಪನ ಹಾಕ್ಕೊತೀನಿ, ಸ್ವಲ್ಪ ಫ್ಲೇವರ್ ಚೆನ್ನಾಗಿರಲಿ ಅನ್ನೋ ರೀಸನ್ಗೆ. ಹಾಗಾಗಿ ಸೊ ಇದಕ್ಕೆ ಗರಂ ಮಸಾಲ ಐಟಮ್ಸ್ ಏನಿರುತ್ತಲ್ವ ಅದನ್ನು ಹಾಕಬೇಕು. ಸೊ ನಾನು ಇವಾಗ ಇದಕ್ಕೆ ಚಕ್ಕೆ ಮತ್ತು ಎರಡು ಲವಂಗ ಮತ್ತು ನಾಲ್ಕು ಕಾಳು ಮೆಣಸನ್ನ ಹಾಕ್ತಿದ್ದೀನಿ. ಮತ್ತು ಅದು ಹೂವೆಲ್ಲ ಇರುತ್ತಲ್ವ ಅದನ್ನು ಕೂಡ ಹಾಕ್ಬೋದು, ಬಟ್ ನನಗೆ ಇವಾಗ ಖಾಲಿಯಾಗಿದೆ, ಹಾಗಾಗಿ ಇದಷ್ಟೇ ಹಾಕ್ತಾ ಇರೋದು. ಆ್ಯಂಡ್ ಇದಕ್ಕೊಂದು ದಾಲ್ಚಿನ್ನಿ ಎಲೆ ಇರುತ್ತಲ್ಲ ಅದನ್ನು ಕಟ್ ಮಾಡಿ ಹಾಕ್ತಿದ್ದೀನಿ. ಆಯಿತಾ. ಅದಾದಮೇಲೆ ಸೊ ಇದಾದಮೇಲೆ ಇದಕ್ಕೊಂದು ಸ್ಪೂನು, ಸೊ ಇದಾದ್ಮೇಲೆ ಇದಕ್ಕೊಂದು ಸ್ಪೂನು ಬಡೆ ಸೊಪ್ಪು ಅಂತ ಹೇಳ್ತೀವಲ್ಲ ಅದನ್ನು ಹಾಕ್ತೀವಿ, ಅಥವಾ ಸೋಂಪು ಅಂತ ಹೇಳ್ತಾರೆ. ಸೊ ಇದೆಲ್ಲ ಹಾಕಿ ಒಂದು ಸ್ವಲ್ಪ ಲೈಟಾಗಿ ಫ್ರೈ ಮಾಡ್ತೀನಿ.
ಸೊ ಇದಕ್ಕೆ ನಾನು ಕಟ್ ಸ್ಲೈಸ್ ಆಗಿ ಮಾಡ್ಕೊಂಡಿದ್ನಲ್ಲ ಅದನ್ನ ಈ ಥರ ಹಾಕ್ಕೊಂತೀನಿ. ಆನಿಯನ್ ಪೀಸಸ್ ಸ್ವಲ್ಪ ಹಾಕ್ಬೇಕಾದ್ರೆ ಈ ಥರ ಕ್ಯೂಚ್ ಹಾಕ್ಬಿಡಿ, ಅವಾಗ ನೀಟಾಗಿ ಬಿಡಿಸ್ಕೊಳ್ಳುತ್ತೆ. ಸೊ ಇದು ಆನಿಯನ್ದು ಕಲರ್ ಸ್ವಲ್ಪ ಬ್ರೌನ್ ಆಗೋ ತನಕ ಇದನ್ನ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಸೊ ಗೈಸ್, ಇದಕ್ಕೆ ಸ್ವಲ್ಪ ಕಸೂರಿ ಮೇಥಿಯನ್ನ ಆ್ಯಡ್ ಮಾಡ್ತಾ ಇದ್ದೀನಿ. ಅಂಡ್ ಇಲ್ಲಿ ನೋಡ್ಬೋದು ಒಂದ್ ಸ್ವಲ್ಪ ಇದು ಆನಿಯನ್ ಬಾಡ ಹೋಗಿದೆ. ಇವಾಗ ಏನ್ ಮಾಡ್ತೀನಿ ಅಂದ್ರೆ ನಾನು ಬೀಸಿಟ್ಕೊಂಡಿದ್ದೀನಲ್ವಾ ಆ ಮಸಾಲಾನ ಆ್ಯಡ್ ಮಾಡ್ತೀನಿ. ಸೊ ಇದಕ್ಕೆ ಬೀಸ್ಕೊಂಡಿರೋ ಮಸಾಲೆ ಈ ರೀತಿಯಾಗಿ ರೆಡಿ ಆಗಿದೆ. ಇದನ್ನ ಅದಕ್ಕೆ ಆ್ಯಡ್ ಮಾಡ್ತೀನಿ. ಸೊ ಇದನ್ನು ಕೂಡ ಒಂದ್ ಸ್ವಲ್ಪ ಹೊತ್ತು ಹಸಿ ಸ್ಮೆಲ್ ಹೋಗ್ಲಿ ಹೇಳೋ ರೀಸನ್ ಸ್ವಲ್ಪ ಬಾಡಿಸ್ಕೊಳ್ತೀನಿ. ಆಲ್ರೆಡಿ ನಾವು ಫ್ರೈ ಮಾಡಿ ಬೀಸಿರೋದ್ರಿಂದ ಅಷ್ಟೇನು ಹಸಿ ಸ್ಮೆಲ್ ಇರಲ್ಲ, ಬಟ್ ಲೈಟ್ ಆಗಿ ಇರುತ್ತಲ್ಲ, ಅಂದ್ರೆ ಬೀಸಿ ಕೆಲವೊಂದು ಸ್ಮೆಲ್ ನಮ್ಗೆ ಗೊತ್ತಾಗುತ್ತೆ ಈಸಿಯಾಗಿ ಬರ್ತಾ ಇರುತ್ತೆ ಸ್ಮೆಲ್ಲು. ಸೊ ಅದು ಕೂಡ ನೀಟಾಗಿ ಹೋಗ್ಲಿ ಅನ್ನೋದಕ್ಕೆ ನಾನಿಲ್ಲಿ ಫ್ರೈ ಮಾಡ್ತಾ ಇದ್ದೇನೆ ಒಂದು ರೌಂಡು. ಸೊ ಇದು ಲೈಟಾಗಿ ಎಣ್ಣೆ ಬಿಟ್ಕೊಂತಿದೆ. ಆಗಲೇ ಏನು ಮಾಡ್ತೀನಿ ಅಂದ್ರೆ ಇದಕ್ಕೆ ಸೊ ಇದು ಮಸಾಲ ಜೊತೆಗೆ ಎಗ್ ಬಾಯ್ಲ್ ಮಾಡಿ ಇಟ್ಕೊಂಡಿರ್ತೀವಲ್ಲ, ಅಂದ್ರೆ ಫ್ರೈ ಮಾಡಿ ಇಟ್ಕೊಂಡಿರಂತ ಎಗ್ಗನ್ನು ಕೂಡ ಇದ್ರ ಜೊತೆಗೆ ಆ್ಯಡ್ ಮಾಡ್ತಾ ಇದ್ದೀನಿ ನಾನು. ಅಂದ್ರೆ ಅದು ಮಸಾಲ ಜೊತೆಗೆ ಚೆನ್ನಾಗಿ ಹೊಂದ್ಕೊಳ್ಳಿ ಅನ್ನೋ ರೀಸನ್ಗೆ. ಸೊ ಗೈಸ್, ನಾನಿಲ್ಲಿ ಬಾಸುಮತಿ ರೈಸನ್ನು ತೊಗೊತೀನಿ. ಇದು ಒಂದು ಫಿಫ್ಟೀನ್ ಟು ಟ್ವೆಂಟಿ ಮಿನಿಟ್ಸು ನೀರಲ್ಲಿ ನೆನೆಸಿರೋದು, ಕಟ್ ರೈಸ್ ಅಂತ ಅಂತೀರಲ್ಲ ಆ ರೈಸ್ನ ತೊಗೊಂಡು ಮಾಡ್ತಾ ಇರೋದು ನಾನು. ಸೊ ಇದನ್ನ ಇವಾಗ ಅಂದರೆ ನೆನೆಸಿ ಒಂದು ಹದಿನೈದರಿಂದ ಇಪ್ಪತ್ತು ನಿಮಿಷ ನೆನೆಸಿರೋದ್ರಿಂದ ಇವಾಗ ಇದ್ರ ಜೊತೆ ಹಾಕಿದ್ರೆ ವಾಟರ್ನು ಸ್ವಲ್ಪ ಕಡಿಮೆ ಹಾಕಿ ಇದನ್ನ ಬಾಯ್ಲ್ ಮಾಡಬೇಕು. ಅದು ಹೆಂಗೆ ಅಂತ ಲಾಸ್ಟಿಗೆ ಹೇಳ್ತೀನಿ. ಸೊ ಇವಾಗ ರೈಸ್ನ ಇದ್ರ ಜೊತೆಗೆ ಹಾಕ್ತಾ ಇದ್ದೀನಿ. ಸೊ ಗೈಸ್, ಈ ಮಸಾಲ ಜೊತೆಗೆ ರೈಸನ್ನು ನೀಟಾಗಿ ಮಿಕ್ಸ್ ಮಾಡಿಬಿಡ್ತೀನಿ.
ಡ್ರೈ ಮಿಕ್ಸ್ ಮಾಡ್ತಾ ಇದ್ದೀನಿ, ನೀರನ್ನು ಹಾಕೊಂಡಿಲ್ಲ ಇನ್ನೂ. ನೀರನ್ನು ತೊಗೊತಿದ್ದೀನಿ. ಈ ಕಪ್ಪಲ್ಲಿ ಎರಡು ಕಪ್ ಅಕ್ಕಿಯನ್ನು ತೊಗೊಂಡಿದ್ದೀನಿ. ಹಾಗಾಗಿ ನಾವು ನಾಲ್ಕು ಕಪ್ ನೀರನ್ನು ತೊಗೊಂಡ್ಬಿಟ್ರೆ ಏನಾಗುತ್ತೆ ಅಂದರೆ ತುಂಬ ಮೆತ್ತ ಆಗಿಬಿಡುತ್ತೆ, ಅನ್ನನೂ ನೀಟಾಗಿ ಬರೋಲ್ಲ. ಹಾಗಾಗಿ ನಾನೇನು ಮಾಡ್ತಿದ್ದೀನಿ ಅಂದರೆ ಎರಡು ಕಪ್ ಅಕ್ಕಿಗೆ ಎರಡು ಕಪ್ ನೀರೇ ತೊಗೊತಿದ್ದೀನಿ. ರೀಸನ್ ಇಷ್ಟೇ, ನಾನು ಆಲ್ರೆಡಿ ಅಕ್ಕಿನ ಒಂದು ಫಿಫ್ಟೀನ್ ಟು ಟ್ವೆಂಟಿ ಮಿನಿಟ್ಸ್ ನೆನೆಸಿಟ್ಟಿದ್ದೆ. ಹಾಗಾಗಿ ಅದು ಕೆಲವೊಂದು ನೀರಿನ ಅಂಶನ ಹೀರ್ಕೊಂಡಿರುತ್ತೆ ಅಕ್ಕಿ. ಆ್ಯಂಡ್ ಇನ್ನೊಂದು ಏನಂದರೆ ನಾವು ಮಸಾಲ ಬೇಯಿಸ್ಬೇಕಾದ್ರೂ ಕೂಡ ಆಲ್ಮೋಸ್ಟ್ ಒಂದು ಮುಕ್ಕಾಲು ಕಪ್ಪಷ್ಟು ನೀರು ಹಾಕ್ಬಿಟ್ಟು ಮಸಾಲ ಬೇಯಿಸ್ಕೊಂಡಿದ್ದೀನಿ. ಹಾಗಾಗಿ ನಾನಿಲ್ಲಿ ಬರೀ ಎರಡು ಕಪ್ ಅಕ್ಕಿಗೆ ಎರಡು ಕಪ್ ನೀರನ್ನೇ ಹಾಕ್ತಿದ್ದೀನಿ. ಆಲ್ರೆಡಿ ಅಂದರೆ ಆ್ಯಕ್ಚುಲಿ ಎರಡು ಕಪ್ ನೀ ಅಕ್ಕಿಗೆ ಮೂರು ಕಪ್ಪಾದ್ರು ಹಾಕಬೇಕು. ನಾನು ಮಸಾಲೆಗೆ ನೀರನ್ನು ಹಾಕಿರೋದ್ರಿಂದ ಸ್ವಲ್ಪ ಕಡಿಮೆನೇ ಹಾಕ್ತೀನಿ. ಯಾಕಂದರೆ ಈ ಬಾಸುಮತಿ ರೈಸ್ ಹೆಂಗೆ ಅಂದರೆ ಒಂದು ಸ್ವಲ್ಪ ನೀರು ವೇರಿಯೇಷನ್ ಆದರೂ ಕೂಡ ಅದು ರೈಸ್ ಚೆನ್ನಾಗಿ ಬರಲ್ಲ. ಹಾಗಾಗಿ ಸ್ವಲ್ಪ ನೋಡಿಕೊಂಡು ಹಾಕಬೇಕು. ನಾನು ಮುಂಚೆಲ್ಲ ಸ್ವಲ್ಪ ಜಾಸ್ತಿ ನೀರು ಹಾಕ್ಬಿಡ್ತಿದ್ದೆ, ಅಂದರೆ ನಾರ್ಮಲಾಗಿ ಫೋರ್ ಕಪ್ ಹಾಕ್ಬಿಡ್ತಿದ್ದೆ ಟೂ ಕಪ್ ಅಕ್ಕಿಗೆ, ಬಟ್ ಅದು ಚೆನ್ನಾಗಿ ಬರ್ತಾನೆ ಇರಲಿಲ್ಲ, ಯಾವಾಗಲೂ ಗಂಜಿ ಮೆತ್ತ ಮೆತ್ತ ಆಗಿಬಿಡೋದು. ಹಾಗಾಗಿ ಇವಾಗ ಇವಾಗ ಸ್ವಲ್ಪ ರೂಢಿ ಆಗಿದೆ. ಸೊ ಇದನ್ನ ಇವಾಗ ಸ್ವಲ್ಪ ಹೊತ್ತು ಬಾಯ್ಲ್ ಮಾಡೋಕ್ಕೆ ಬಿಡುವ. ಸೊ ಕುದಿ ಬರಲಿ ಅದಕ್ಕೆ ಸ್ವಲ್ಪ. ಇದ್ರ ಜೊತೆಗೆ ನಾನೇನು ಮಾಡ್ತೀನಿ ಅಂದರೆ ಚಿಕನ್ ಮಸಾಲ ಅಥವಾ ಬಿರಿಯಾನಿ ಪೌಡರ್ ಇರುತ್ತಲ್ಲ, ಯಾವುದಾದ್ರೂ ಹಾಕ್ಬೋದು. ನಾನು ಬಿರಿಯಾನಿ ಪೌಡರ್ ಖಾಲಿಯಾಗಿದೆ, ಹಾಗಾಗಿ ನಾನು ಸ್ವಲ್ಪ ಚಿಕನ್ ಮಸಾಲ ಹಾಕ್ತಿದ್ದೀನಿ. ಆ್ಯಂಡ್ ಇದಕ್ಕೆ ಕಲ್ಲುಪ್ಪನ್ನು ಹಾಕ್ತಾಯಿದ್ದೀನಿ. ಸೊ ಒಂದೂವರೆ ಚಮಚದಷ್ಟು ಹಾಕ್ತಿದ್ದೀನಿ, ತುಂಬ ಹಾಕಲ್ಲ, ಯಾಕಂದರೆ ಕಲ್ಲುಪ್ಪು ಬೇಗ ಉಪ್ಪಾಗ್ಬಿಡತ್ತಲ್ವ. ಹಾಗಾಗಿ ಇದನ್ನು ಇನ್ನೊಮ್ಮೆ ಎಲ್ಲ ನೀಟಾಗಿ ಮಿಕ್ಸ್ ಮಾಡ್ತೀನಿ. ಮತ್ತು ಸ್ವಲ್ಪ ಹೊತ್ತು ಇದು ಕುದಿ ಬರೋ ತನಕನೂ ಇಡ್ತೀನಿ ಹಾಗೆ. ಆ್ಯಕ್ಚುಲಿ ಗೈಸ್, ಒಂದು ಎಗ್ಗು ಅದು ಬಿದ್ದು ಒಡೆದೋಯ್ತು, ಅಂದರೆ ಬಾಯ್ಲ್ ಆದಮೇಲೆ ಒಡೆದೋಗಿರೋದು, ಹಾಗಾಗಿ ಅದನ್ನು ಹಾಗೆ ಹಾಕಿದ್ದೀನಿ. ಸೊ ಇದನ್ನು ಸ್ವಲ್ಪ ಹೊತ್ತು ಬಾಯ್ಲ್ ಆಗಲಿ, ಅದು ಕುದಿ ಬರಲಿ. ಕುದಿ ಬಂದಮೇಲೆ ಅದನ್ನ ಲಿಡ್ಡನ್ನು ಕ್ಲೋಸ್ ಮಾಡ್ತೀನಿ. ಸೊ ಗೈಸ್ ನೋಡಿ, ಇದು ಕುದಿ ಬರ್ತಾ ಇದೆ. ಇವಾಗಲೇ ಅದನ್ನ ಲಿಡ್ಡನ್ನು ಕ್ಲೋಸ್ ಮಾಡಿಬಿಡ್ತೀನಿ.
ಸೊ ಜಸ್ಟ್ ಟೆಸ್ಟ್ ಮಾಡ್ತೀನಿ. ಸೊ ನೀಟಾಗಿ ಗ್ಯಾಸ್ ಅಂದರೆ ಲಿಡ್ ಕೂತಿದೆ. ಫೈವ್ ವಿಸಲ್ ಆದಮೇಲೆ ಗ್ಯಾಸ್ನ ಆಫ್ ಮಾಡಿದ್ದೀನಿ. ಸೊ ಗೈಸ್, ಲಿಡ್ ಓಪನ್ ಮಾಡ್ತಾ ಇದ್ದೀನಿ. ಸೊ ಈ ಥರ ಬಂದಿದೆ. ಇದನ್ನು ಇವಾಗ ನೀಟಾಗಿ ಮಿಕ್ಸ್ ಮಾಡ್ತೀನಿ ರೈಸು, ಯಾಕಂದರೆ ಕೆಳಗಡೆ ಡ್ರೈ ಇರುತ್ತೆ, ಮೇಲ್ಗಡೆ ಅಷ್ಟೇ ಸ್ವಲ್ಪ ಅದು ವೆಟ್ ಥರ ಫೀಲ್ ಆಗುತ್ತೆ. ಸೊ ಗೈಸ್ ನೋಡಿ ಫೈನಲ್ ಔಟ್ಪುಟ್. ಯಾವಾಗಲೂ ನಾನೇ ಕುಕ್ ಮಾಡಿ ನಾನೇ ರಿವ್ಯೂಸ್ ಅಂದರೆ ರಿಸಲ್ಟ್ ಹೇಳ್ತಿದ್ದೆ. ಇವತ್ತು ನಮ್ಮ ಹಸ್ಬೆಂಡ್ ಟೇಸ್ಟ್ ಮಾಡ್ತಿದ್ದೆ. ಸೊ ಹೆಂಗಾಗಿದೆ ಸರ್?
ಹ್ಞೂ, ಪರವಾಗಿಲ್ಲ, ಚೆನ್ನಾಗಿ ಬಂದಿದೆ.
Thank you. Hey guys, I hope ನಿಮಗೆ ಈ ರೆಸಿಪಿ ಇಷ್ಟ ಆಯಿತು ಅಂತ ಅನ್ಕೊತೀನಿ. ಆ್ಯಂಡ್ ನೀವು ಕೂಡ ನಿಮ್ಮ ಮನೇಲಿ ಮಾಡಿ ಟ್ರೈ ಮಾಡಿ ಮತ್ತು ಹೇಗೆ ಬಂದಿದೆ ಟೇಸ್ಟ್ ಅನ್ನೋದನ್ನು ಕಮೆಂಟ್ ಮಾಡಿ, ಓಕೆನಾ? ಆ್ಯಂಡ್ ನನ್ನ ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ. ಬಾಯ್.